ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ನಲವತ್ತೊಂದು. ಸೂರ್ಯನ ಜೊತೆ ಮಾತನಾಡಬೇಕು ಎಂದು ಬಂದವನನ್ನು ಕಣ್ಣಿನಲ್ಲಿಯೇ ಏನು ಮಾತನಾಡಬೇಡ ಎಂದು ಸನ್ನೆ ಮಾಡಿದನು ಸೂರ್ಯ. ಅಣ್ಣನನ್ನು ಗಮನಿಸಿದವಳು, ಅಣ್ಣ ಯಾಕೆ ಸಪ್ಪಗಿದ್ದೀಯಾ, ಏನಾಯಿತು ಎಂದು ಕೇಳಿದಳು. ನಾವು ಪ್ರೀತಿಸುವವರು ಯಾವಾಗ ಹೇಗೆ ಇರ್ತಾರೆ ಎಂದು ಚೆನ್ನಾಗಿ ತಿಳಿದುಕೊಂಡಿರುತ್ತಾರೆ. ತನ್ನಣ್ಣ ಆಫೀಸಿನಿಂದ ಬಂದಾಗಿನಿಂದಲೂ ಗಮನಿಸಿದವಳು ಸೂರ್ಯ ಸಪ್ಪಗಿರುವುದನ್ನು ನೋಡಿ ಕೇಳಿದಳು. ಹಾಗೇನಿಲ್ಲ ಕಣೋ, ಆಫೀಸ್ನಲ್ಲಿ ಇವತ್ತು ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಸ್ಟ್ರೈನ್ ಆಗಿದೆ ಅಷ್ಟೇ. ತಗೋ ಈ ಮಾತ್ರೆ ತಿನ್ನು ಎಂದಳು ಎಂದನು. ಇಷ್ಟೊಂದು ಮಾತ್ರೆನ ವ್ಯಾ, ನನಗೆ ಬೇಡ ಎಂದು ಮುಖ ಕಿವುಚಿದಳು. ಅಲ್ಲಿರುವುದೇ ಮೂರು ಮಾತ್ರೆ, ತಿನ್ನು ಎಂದನು ಕಿರಣ. ಕಿರಣನ ಕಡೆ ತಿರುಗಿ ಉರಿ ನೋಟ ನೋಡಿ ಮತ್ತೆ ಸೂರ್ಯನ ಕಡೆ ತಿರುಗಿ, ಅಣ್ಣ ನಾನು ಇವಾಗ ಇದನ್ನು ಹಾಗೆ ತಿಂದರೆ ವಾಮಿಟ್ ಆಗುತ್ತೆ, ಅದಕ್ಕೆ ಅಮ್ಮ ಮುದ್ದೆಗೆ ಹಾಕಿ ಕೊಡ್ತಾರಲ್ಲ ಹಾಗೆ ಮಾಡಿಕೊಡು ತಿಂತೀನಿ ಎಂದಳು. ಇಲ್ಲಿ ಮುದ್ದೆ ಎಲ್ಲಿದೆ ಚಿನ್ನು, ನನಗೆ ಮಾಡಲು ಬರುವುದಿಲ್ಲ. ಇವತ್ತು ಒಂದು ದಿನ ಮಾತ್ರೆ ತಿನ್ನು, ಬೆಳಗ್ಗೆ ಏನಾದರೂ ಮಾಡಿದ್ರಾಗುತ್ತೆ. ನೀನು ಇವತ್ತು ಇಷ್ಟು ಮಾತ್ರೆಗಳನ್ನು ತಿನ್ನಲೇಬೇಕು, ಬೇಡ ಎನ್ನುವ ಹಾಗಿಲ್ಲ ಎಂದು ಒಂದು ಕೈಯಲ್ಲಿ ನೀರಿನ ಲೋಟ ಇನ್ನೊಂದು ಕೈಯಲ್ಲಿ ಮಾತ್ರೆ ಹಿಡಿದು ಅವಳ ಬಳಿಗೆ ಹೋದರೆ ಅವಳು ಎರಡೂ ಕೈಯಿಂದ ಬಾಯಿ ಮುಚ್ಚಿದಳು. ಬೇಡ ಅಣ್ಣ, ಅದನ್ನು ನೋಡಿ ನನಗೆ ಇವಾಗಲೇ ವಾಮಿಟ್ ಬಂದ ಹಾಗೆ ಆಗ್ತಿದೆ, ಪ್ಲೀಸ್ ಅಣ್ಣ ಬೇಡ, ಅನ್ನವನ್ನೇ ಮುದ್ದೆ ಥರ ಮಾಡಿಕೊಡು ತಿಂತೀನಿ ಎಂದಳು. ಸೂರ್ಯ ಅವಳ ಮಾತಿಗೆ ಮಣಿದು ಬಿಳಿ ಅನ್ನವನ್ನೇ ಮಕ್ಕಳಿಗೆ ನಾದಿಸುವ ಹಾಗೆ ನಾದಿಸಿ ಅದರ ಒಳಗೆ ಒಂದು ಮಾತ್ರೆಯನ್ನು ಹಾಕಿ ಸಾಂಬಾರಿಗೆ ಅದ್ದಿಕೊಟ್ಟನು. ಆವಾಗ ಮುದ್ದೆ ನುಂಗುವ ಹಾಗೆ ನುಂಗಿದಳು. ಮೂರು ಮಾತ್ರೆಯನ್ನು ಅದೇ ರೀತಿ ನುಂಗಿದವಳನ್ನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡಿದ ಕಿರಣ, ಈ ರೀತಿನೂ ಮಾತ್ರೆ ನುಂಗಬಹುದು ಎಂದು ನನಗೆ ಇವತ್ತೇ ಗೊತ್ತಾಗಿದ್ದು ಸೂರ್ಯ. ನಿನ್ನ ತಂಗಿಯ ಬತ್ತಳಿಕೆಯಲ್ಲಿ ಇನ್ನೂ ಅದೆಷ್ಟು ಐಡಿಯಾಗಳು ಇದ್ದಾವೋ ಗೊತ್ತಿಲ್ಲ, ಒಂದೊಂದಾಗಿ ಹೊರ ಬರ್ತಿದ್ದಾವೆ ಎಂದು ನಕ್ಕನು. ಚಿನ್ನು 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 ಊಹು ಮಾತಿಲ್ಲ. ಸೂರ್ಯ ಬೆಳಗಿನ ಜಾವ ಐದು ಗಂಟೆಯಿಂದ ಎದ್ದೇಳಿಸುತ್ತಿದ್ದಾನೆ. ಆದರೆ ಅವಳೋ ಕುಂಭಕರ್ಣನ ತಂಗಿ, ಹ್ಞೂ ಅನ್ನುವ ಮಾತು ಬಿಟ್ಟರೆ ಮಾತ್ರ ಕಣ್ಣು ಬಿಡ್ತಿಲ್ಲ. ಚಿನ್ನು ನೋಡಿಲ್ಲಿ, ನಿನ್ನನ್ನು ಎಬ್ಬಿಸಲು ಹಿಡಿದು ಅರ್ಧ ಗಂಟೆ ಆಯಿತು. ಒಂದು ಸ್ವಲ್ಪ ದಿನ ಅಭ್ಯಾಸ ಆಗುವವರೆಗೆ ಮಾತ್ರ ಎದ್ದೇಳು, ಬೇಗ ಲೇಟಾಗುತ್ತೆ ಎಂದು ಅವಳ ಪಕ್ಕ ಕುಳಿತು ಕೇಳಿದನು. ಅವಳನ್ನು ವಾಕ್ ಕರೆದುಕೊಂಡು ಹೋಗಲು ಎದ್ದೇಳಿಸುತ್ತಿದ್ದರೆ ಅವಳು ಮಾತ್ರ ಕಣ್ಣೇ ಬಿಡುತ್ತಿರಲಿಲ್ಲ. ಅಣ್ಣ ಇನ್ನೊಂದು ಸ್ವಲ್ಪ ಹೊತ್ತು ಮಲಗ್ತೀನಿ, ಕಣ್ಣು ಬಿಡಲಾಗ್ತಿಲ್ಲ. ನಿನಗೆ ಗೊತ್ತಲ್ವಾ ಬೆಳಗ್ಗೆ ನಾನು ಬೇಗ ಎದ್ರೆ ತಲೆನೋವು ಬರುತ್ತೆ ಅಂತ. ಆ ಮಂಕನ್ನು ಸುಧಾರಿಸಿಕೊಳ್ಳಲು ಎರಡು ಗಂಟೆ ಬೇಕು ನನಗೆ. ಇನ್ನೊಂದು ಹತ್ತು ನಿಮಿಷ ಸುಮ್ಮನೆ ಇರು, ಎದ್ದೇಳ್ತೀನಿ ಎಂದು ಕಣ್ಣು ಮುಚ್ಚಿ ಹೇಳಿದಳು. ಅರ್ಧ ಗಂಟೆಯಿಂದ ಹತ್ತು ನಿಮಿಷ ಹತ್ತು ನಿಮಿಷ ಅಂತ ಹೇಳ್ತಲೇ ಇದ್ದಾಳೆ ಅಂತ ಹತ್ತು ನಿಮಿಷಗಳು ಎಷ್ಟೋ ಹೋದೋ. ನೀನು ವಾಶ್ರೂಮಿಗೆ ಹೋಗಿ ಬರೋಗು, ಅಷ್ಟರಲ್ಲಿ ನಾನು ಎದ್ದೇಳಿಸುತ್ತೇನೆ ಅವಳು ಎದ್ದೇಳದೇ ಇರುವುದನ್ನು ನೋಡಿ ಹೇಳಿದನು ಕಿರಣ.
ಎದ್ದೇಳಲ್ಲ ಕಣೋ. ಅವಳು ಬೇಕಿದ್ರೆ ರಾತ್ರಿ ಸ್ವಲ್ಪ ಲೇಟಾಗಿ ಮಲಗು ಅಂದ್ರೆ ಮಲಗ್ತಾಳೆ. ಆದರೆ ಬೆಳಗ್ಗೆ ಬೇಗ ಎದ್ದೇಳುವುದು ಅಂದ್ರೆ ಆಗಲ್ಲ. ಬೆಳಗ್ಗೆ ಬೇಗ ಎದ್ದು ಓದ್ಕೋತೀನಿ ಅಂತ ಅಲಾರಾಂ ಇಟ್ಟುಕೊಳ್ಳುತ್ತಾಳೆ. ಆದರೆ ಅಕಸ್ಮಾತ್ ಏನಾದರೂ ಅಲಾರಾಂ ಶಬ್ದ ಕೇಳಿಸಿದರೆ ಎದ್ದು ಆಫ್ ಮಾಡಿ ಮತ್ತೆ ಮಲಗ್ತಾಳೆ. ಇಲ್ಲದಿದ್ದರೆ ಅದರ ಪಾಡಿಗೆ ಅದು ಬಡಿದುಕೊಳ್ಳುತ್ತಲೇ ಇರುತ್ತದೆ. ಇದೇ ಅವಳು ಮಾಡುವ ಕೆಲಸ ಎಂದು ಹೇಳಿ ಬಚ್ಚಲ ಮನೆ ಹೊಕ್ಕನು ಸೂರ್ಯ. ಕಿರಣ ಮುಗುಳು ನಕ್ಕವನು ಅವಳ ಬಳಿಗೆ ಹೋಗಿ ಮುಖದ ಮೇಲಿನ ರಗ್ಗನ್ನು ತೆಗೆದು ಸೊಂಪಾದ ನಿದ್ರೆಯಲ್ಲಿರುವವಳ ಮುಖವನ್ನು ನೋಡಿ ಕಳೆದೇ ಹೋದ. ಎಷ್ಟು ಸುಂದರಿ ನನ್ನ ಚಕೋರಿ, ಕಣ್ಬಿಟ್ಟರೆ ಮಾತ್ರ ಭದ್ರಕಾಳಿ ಎಂದು ಮನದಲ್ಲಿ ಹೇಳಿಕೊಂಡವನು ಅಲ್ಲೇ ಇದ್ದ ನೀರನ್ನು ತೆಗೆದು ಮುಖಕ್ಕೆ ಚಿಮುಕಿಸಿದನು. ಅಣ್ಣಾ ಎಂದು ಕೂಗಿ ಎದ್ದವಳು ಅಲ್ಲಿ ಕಿರಣನನ್ನ ನೋಡಿ ಕೋಪಗೊಂಡು ಕಿರಣ ಹಿಡಿದಿದ್ದ ಲೋಟದ ನೀರನ್ನು ಕೈಗೆ ತೆಗೆದುಕೊಂಡು ಒಂದೇ ಸರಿ ಕಿರಣನ ಮುಖಕ್ಕೆ ರಾಚಿದಳು. ಅವಳ ವರ್ತನೆಗೆ ಕಿರಣ ಪೆಚ್ಚಾಗಿ ಹಾಗೇ ನಿಂತನು. ಇದೇನೋ ಕಿರಣ, ಇಲ್ಲೇ ಮುಖ ತೊಳ್ಕೊಂಡ್ಬಿಟ್ಯಾ? ಇದೇನು ಮುಖ ನೀರಾಗಿದೆ ಎಂದು ಕೇಳಿದನು ಸೂರ್ಯ. ಇದೆಲ್ಲ ನಿನ್ನ ತಂಗಿಯ ವರಪ್ರಸಾದ. ನಾನು ನೀರು ಚಿಮುಕಿಸಿದರೆ ಅವಳು ಸ್ನಾನ ಮಾಡುವ ಹಾಗೆ ಸುರಿದಿದ್ದಾಳೆ ಎಂದು ನಕ್ಕನು. ಅಣ್ಣಾ, ನನಗೆ ಚಿತ್ರಾನ್ನ ಬೇಡ, ಬೇರೆ ಏನಾದರೂ ಮಾಡ್ತೀನಿ, ನೀನು ಈ ಕಡೆ ಬಾ ಎಂದು ಅಡಿಗೆ ಮನೆಯಲ್ಲಿದ್ದ ಸೂರ್ಯನಿಗೆ ಹೇಳಿದಳು. ಬೇಡ ಚಿನ್ನು, ಇವತ್ತು ನಾನೇ ಮಾಡ್ತೀನಿ, ನೀನು ಕಾಲೇಜಿಗೆ ರೆಡಿಯಾಗು ಎಂದನು. ಕಿರಣ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿದ್ದರೆ ಅಡಿಗೆ ಮನೆಯಲ್ಲಿ ಅಣ್ಣ ತಂಗಿ ಇಬ್ಬರೂ ಮಾತನಾಡುತ್ತಿದ್ದರು. ಇವರ ಮಾತುಗಳನ್ನು ಬಾಗಿಲಿನಲ್ಲಿ ನಿಂತು ಕೇಳಿದ ಸಿಂಚನ ನಕ್ಕು ಒಳಗಡೆ ಬಂದು ಕಿರಣನಿಗೆ ಹೇಳಬೇಡ ಎಂದು ಕೈಯಲ್ಲಿ ಸನ್ನೆ ಮಾಡಿ ಅಡಿಗೆ ಮನೆಗೆ ಹೋದಳು. ಅಲ್ಲಿ ಬರೀ ಬನಿಯನ್ ಮತ್ತು ಶಾರ್ಟ್ಸ್ ಹಾಕಿ ಈರುಳ್ಳಿ ಹೆಚ್ಚುತ್ತಿದ್ದವನನ್ನು ನೋಡಿ ಕಳೆದೇ ಹೋದಳು. ಹೇಳಿಬಿಡು ಒಂದು ಬಾರಿ ನೀನೇ ನನ್ನ ಪ್ರೀತಿ ಎಂದು, ಕೊಟ್ಟು ಬಿಡು ಅನುಮತಿ ನಾನು ನಿನ್ನವನೆಂದು, ನಿನ್ನ ಎದೆಯ ಗೂಡಲ್ಲಿ ಸೇರಿಬಿಡುವೆ ನೀನು ನನ್ನವನೆಂದು, ಗಟ್ಟಿಯಾಗಿ ಅಪ್ಪಿಬಿಡಲೇ ನನ್ನ ಇನಿಯ, ಮನಸ್ಸು ತಾಳ ತಪ್ಪಿದೆ ನಿನ್ನ ಸನಿಹದಲ್ಲಿ, ಈ ಉಸಿರು ಹೆಸರು ನೀನು, ಈ ಹೃದಯದ ಬಡಿತ ನೀನು. ಹರವಾದ ಬೆನ್ನು, ಕಟ್ಟುಮಸ್ತಾದ ದೇಹ, ಯಾವ ಜಿಮ್ ಇಲ್ಲದೆ ಬಲವಾಗಿರುವ ತೋಳುಗಳು. ನಿಂತಲ್ಲಿಯೇ ಅವನನ್ನು ನೋಡಿ ಎದೆಯಲ್ಲಿ ಸಾಲುಗಳು ಮೂಡಿದವು. ಅಕ್ಕಾ, what A surprise, ಯಾವಾಗ ಬಂದ್ರಿ ಎಂದು ಚಿನ್ನು ಖುಷಿಯಿಂದ ಕೇಳಿದಳು. ಚಿನ್ನು ಮಾತನಾಡಿದ ತಕ್ಷಣ ಹಿಂದೆ ತಿರುಗಿದವನು ಅಲ್ಲಿ ಕಣ್ಣು ಅಲುಗಿಸದೆ ತನ್ನನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದ ಸಿಂಚನ ಕಂಡಳು. ಇವಾಗ ಬಂದೆ ಚಿನ್ನು. ಅಣ್ಣ ತಂಗಿ ಸೇರಿಕೊಂಡು ಏನು ತಿಂಡಿ ಮಾಡ್ತಿದ್ದೀರಾ? ನಿಮ್ಮ ತಿಂಡಿಗೋಸ್ಕರ ನಾನು ಮನೆಯಲ್ಲಿ ತಿನ್ನದೆ ನೇರವಾಗಿ ಇಲ್ಲಿಗೆ ಬಂದಿದ್ದೀನಿ, ನನಗೂ ಸಿಗಬಹುದಾ ಎಂದಳು ನಗುತ್ತಾ. ಸಿಂಚನ, ಇವಳು ಮಾಡಿದ ತಿಂಡಿಯನ್ನು ನೀನು ತಿಂದ್ರೆ ಮೂರು ದಿನ ಉಪವಾಸ ಇರಬೇಕಾಗುತ್ತದೆ. ನಾವೇನೋ ವಿಧಿಯಿಲ್ಲದೆ ತಿಂತೀವಿ, ನೀನ್ಯಾಕೆ ಸುಮ್ಮನೆ ತೊಂದರೆ ತಗೋತೀಯ, ಅಂಥ ಸಾಹಸಕ್ಕೆಲ್ಲ ಕೈ ಹಾಕಬೇಡ ಎಂದು ಮುಗುಳು ನಗುತ್ತಾ ಚಿನ್ನುವನ್ನು ನೋಡುತ್ತಲೇ ಸಿಂಚನಾಳಿಗೆ ಬೇಕೆಂದೇ ಹೇಳಿದನು ಕಿರಣ್. ಚಿನ್ನುಗೆ ಇವಾಗ ಮಾತ್ರ ಕೋಪ ನೆತ್ತಿಗೇರಿತು. ಅಣ್ಣಾ ಎಂದು ಕೂಗಿದವಳು, ನಾನು ಅಡಿಗೆ ಚೆನ್ನಾಗಿ ಮಾಡಲ್ವಾ? ಇಷ್ಟು ದಿನ ಊಟ ಮಾಡಿ ಇವಾಗ ನೋಡು ನಿನ್ನ ಫ್ರೆಂಡ್ ಹೇಗೆ ಮಾತಾಡ್ತಿದ್ದಾರೆ ಎಂದು ಇನ್ನೊಂದು ದಿನ ಏನಾದರೂ ಅವರನ್ನು ಊ ಎಂದು ಬಾಯಿ ತೆರೆದವಳು ಅಣ್ಣನ ಜೀವನದಲ್ಲಿ ಅವರೆಷ್ಟು ಮುಖ್ಯ ಎಂದು ಯೋಚಿಸಿದವಳು ಹಾಗೆ ಸುಮ್ಮನಾದಳು.
ಚಿನ್ನು, ಅವನು ನಿನ್ನನ್ನು ಸುಮ್ಮನೆ ತಮಾಷೆಯಾಗಿ ರೇಗಿಸುತ್ತಿದ್ದಾನೆ, ನೀನ್ಯಾಕೆ ಸೀರಿಯಸ್ ಆಗಿ ತಗೋತೀಯಾ ಎಂದವನು ಕಿರಣನ ಕಡೆ ತಿರುಗಿ ನಿನಗೆ ಇವಳನ್ನು ರೇಗಿಸದೇ ಇದ್ದರೆ ತಿಂದ ಅನ್ನ ಜೀರ್ಣವಾಗುವುದಿಲ್ಲ ಅಲ್ವಾ ಎಂದು ಹೇಳಿದನು. ಚಿನ್ನು, ಇವಾಗ ಹೇಗಿದ್ದೀಯಾ, ಹುಷಾರಾದ್ಯಾ? ನೀನು ಹೋಗಿ ರೆಸ್ಟ್ ಮಾಡು, ನಾನು ತಿಂಡಿ ಮಾಡ್ತೀನಿ ಎಂದಳು ಸಿಂಚನ. ಸಿಂಚನ ಹಾಗೆ ಹೇಳಿದ್ದನ್ನು ಕೇಳಿ ಕಿರಣ ಕಣ್ಣಿನಲ್ಲಿಯೇ ಚಿನ್ನುಳನ್ನು ಆಚೆಗೆ ಬಾ ಎಂದು ಸನ್ನೆ ಮಾಡಿದ. ಅವನ ಸನ್ನೆಯನ್ನು ಅರ್ಥ ಮಾಡಿಕೊಂಡವಳು ನಾನು ರೆಡಿಯಾಗಿ ಬರ್ತೀನಿ ಎಂದು ಅಡಿಗೆ ಮನೆಯಿಂದ ಹೊರಬಂದಳು. ಈರುಳ್ಳಿ ಹೆಚ್ಚುತ್ತಿದ್ದ ಸೂರ್ಯನ ಕೈಯಿಂದ ಚಾಕು ತೆಗೆದುಕೊಂಡವಳು ಅವಳೇ ಚಿತ್ರಾನ್ನ ಮಾಡಲು ನಿಂತಳು. ಸೂರ್ಯ ಸಿಂಕಿನಲ್ಲಿ ಇದ್ದಂತಹ ಪಾತ್ರೆಗಳನ್ನು ತೊಳೆಯಲು ನಿಂತರೆ ಕಿರುಗಣ್ಣಿನಲ್ಲಿಯೇ ಅವನನ್ನು ನೋಡಿಕೊಂಡು ಮುಗುಳು ನಗುತ್ತಾ ಚಿತ್ರಾನ್ನ ಮಾಡುತ್ತಿದ್ದಳು. ಇಬ್ಬರೂ ಅತಿ ಸಮೀಪದಲ್ಲಿ ನಿಂತು ಕೆಲಸ ಮಾಡುತ್ತಿದ್ದರೂ ಒಬ್ಬರಲ್ಲಿಯೂ ಮಾತಿಲ್ಲ. ಸೂರ್ಯ ಅಂತೂ ಕಣ್ಣೆತ್ತಿ ಕೂಡ ಸಿಂಚನಾಳನ್ನು ಒಂದು ಬಾರಿಯೂ ನೋಡಲಿಲ್ಲ. ಸಿಂಚನಾಳಿಗೆ ಇದು ಬೇಸರವಾಯಿತು. ಚಿನ್ನು, ಇವತ್ತು ನಾನೇ ನಿನ್ನನ್ನು ಕಾಲೇಜಿಗೆ ಡ್ರಾಪ್ ಮಾಡುತ್ತೀನಿ ತಿಂಡಿ ತಿನ್ನುತ್ತಿದ್ದವಳು ಚಿನ್ನುವಿಗೆ ಹೇಳಿದಳು ಸಿಂಚನ. ನೀವು ಬರ್ತೀರಾ ಕಾಲೇಜಿಗೆ ಎಂದು ಆಶ್ಚರ್ಯದಿಂದ ಕೇಳಿದಳು. ಯಾಕೆ ನಾನು ಬರಬಾರದಾ ನಿಮ್ಮ ಕಾಲೇಜಿಗೆ? ಅಥವಾ ನಿಮ್ಮ ಅಣ್ಣನ ಜೊತೆ ಹೋಗಲು ಇಷ್ಟವಾದರೆ ನಂದೇನೂ ಅಭ್ಯಂತರವಿಲ್ಲ, ನಿನ್ನಿಷ್ಟ ಎಂದು ಹೇಳಿದಳು ಸಿಂಚನ. ಹಾಗೇನಿಲ್ಲ ಅಕ್ಕ, ನಾನು ಇವಾಗ ಬಸ್ಸಿನಲ್ಲಿ ಹೋಗುವುದು ಅಭ್ಯಾಸವಾಗಿದೆ. ನೀವು ಬರ್ತೀನಿ ಅಂದ್ರಲ್ಲ ಅದಕ್ಕೆ ಕೇಳಿದೆ ಅಷ್ಟೇ, ನಿಮ್ಮ ಜೊತೆಯಲ್ಲಿಯೇ ಬರ್ತೀನಿ ಎಂದಳು. ಸಿಂಚನ ಜೊತೆ ಚಿನ್ನು ಬಂದಿದ್ದನ್ನು ನೋಡಿ ಸಂಕಟವಾಯಿತು ಪ್ರಕೃತಿಗೆ. ಬೈಕನ್ನು ಸೈಡಿಗೆ ನಿಲ್ಲಿಸಿದವಳು ಚಿನ್ನು ಜೊತೆ ಗೇಟಿಂದ ಒಳಗಡೆ ಬಂದಳು. ಅಕ್ಕ, ನೀವು ಒಳಗಡೆ ಬರ್ತಿದ್ದೀರಾ, ಲೇಟ್ ಆಗಲ್ವಾ ಆಫೀಸಿಗೆ ಎಂದು ಕೇಳಿದಳು ಚಿನ್ನು. ಸ್ವಲ್ಪ ಕೆಲಸ ಇದೆ ಬಾ, ಆಮೇಲೆ ಹೋಗ್ತೀನಿ ಎಂದು ಆ ಕಡೆ ಈ ಕಡೆ ಯಾರನ್ನೋ ಹುಡುಕಿಕೊಂಡು ಒಳಗೆ ಬಂದಳು. ಅಲ್ಲೇ ಸ್ವಲ್ಪ ದೂರದಲ್ಲಿ ಇದ್ದ ಪ್ರಕೃತಿ ಸಿಂಚನ ಒಳಗೆ ಬರುವುದನ್ನು ನೋಡಿ ಒಡನೆಯೇ ಓಡಿ ಹೋಗಿ ಅವಳನ್ನು ಗಟ್ಟಿಯಾಗಿ ತಬ್ಬಿ ಅಳುತ್ತಿದ್ದಳು. ಅವಳು ಅಳುವುದನ್ನು ನೋಡಿ ಒಂದು ಕ್ಷಣ ಸಿಂಚುಗೆ ಆಶ್ಚರ್ಯ ಚಿನ್ನುಗೆ ಆಶ್ಚರ್ಯವಾಯಿತು. ಯಾವಾಗಲೂ ರೌಡಿಯ ಹಾಗೆ ಆಡುತ್ತಿದ್ದವಳು, ಗತ್ತಿನಲ್ಲಿ ಮಾತನಾಡುತ್ತಿದ್ದವಳು, ಯಾರ ಮಾತಿಗೂ ಹೆದರದವಳು ಇಂದು ಅವಳ ಮನಸ್ಸಿನಲ್ಲಿದ್ದ ಮಗುವಿನ ರೂಪ ಹೊರಬಂದಿತ್ತು. ಅಕ್ಕನನ್ನು ತಬ್ಬಿ ಚಿಕ್ಕ ಮಕ್ಕಳ ಹಾಗೆ ಅಳುತ್ತಿದ್ದಳು. ಸಿಂಚನ ಸೂರ್ಯ ಹೇಳಿದ ಮಾತನ್ನು ಅರ್ಥ ಮಾಡಿಕೊಂಡವಳು ರಾತ್ರಿಯೆಲ್ಲ ಯೋಚಿಸಿ ಯಾರೋ ಮಾಡಿದ ತಪ್ಪಿಗೆ ಅವಳಿಗೆ ಏಕೆ ನೋವು ಕೊಡಬೇಕು, ಇದರಲ್ಲಿ ಪ್ರಕೃತಿಯ ತಪ್ಪು ಏನೂ ಇಲ್ಲ ಎಂದು ತಿಳಿದು ತಂಗಿಯನ್ನು ಮಾತನಾಡಿಸಲೆಂದೇ ಅಲ್ಲಿಗೆ ಬಂದಿದ್ದಳು. ಚಿಕ್ಕ ಮಕ್ಕಳ ಹಾಗೆ ಅಳುತ್ತಿದ್ದವಳನ್ನು ಬೆನ್ನು ನೀವಿ ಸಮಾಧಾನ ಮಾಡಿದಳು ಸಿಂಚನ. ಸಿಂಚನಾಳನ್ನು ಇಷ್ಟೊಂದು ಆತ್ಮೀಯವಾಗಿ ಯಾರೂ ತಬ್ಬಿ ಅತ್ತಿರಲಿಲ್ಲ. ಪ್ರಕೃತಿ ಅಳುವುದನ್ನು ನೋಡಿ ಸಿಂಚನಾಳ ಕಣ್ಣಲ್ಲಿಯೂ ಸಹ ನೀರಿತ್ತು. Thanks ಅಕ್ಕ ಬಂದಿದ್ದಕ್ಕೆ. ನೀನು ಆವತ್ತು ಹಾಗೆ ಮಾತನಾಡಿದ್ದನ್ನು ನೋಡಿ ನನ್ನನ್ನು ಮಾತನಾಡಿಸುವುದಿಲ್ಲ ಎಂದು ತಿಳಿದಿದ್ದೆ. ನೀನು ಬಂದಿದ್ದು ಎಷ್ಟು ಖುಷಿಯಾಗ್ತಿದೆ ಗೊತ್ತಾ? ಸೊರ್ ಸೊರ್ ಎಂದು ಮೂಗೆಳೆಯುತ್ತಲೇ ನುಡಿದಳು ಪ್ರಕೃತಿ. ಸಾರಿ ಪ್ರಕು, ಅವತ್ತು ಕೋಪದಲ್ಲಿದ್ದೆ, ಏನೇನೋ ಹೇಳ್ಬಿಟ್ಟೆ. ಆಮೇಲೆ ಯೋಚಿಸಿದೆ, ನಾನು ಮಾತನಾಡಿದ್ದು ತಪ್ಪು ಅನ್ನಿಸ್ತು, ಅದಕ್ಕೆ ನಿನ್ನನ್ನು ನೋಡಬೇಕು ಎಂದು ಬಂದೆ. ಅಕ್ಕ, ಅಪ್ಪನ ಮೇಲಿರುವ ಕೋಪಕ್ಕೆ ನನ್ನನ್ನು ದೂರ ಮಾಡುವುದಿಲ್ಲ ಅಲ್ವಾ? ಪ್ಲೀಸ್ ಇನ್ಯಾವತ್ತೂ ನನ್ನನ್ನು ದೂರ ಮಾಡಬೇಡ. ನೀನು ನನ್ನಕ್ಕ ಎಂದು ತಿಳಿದಾಗಿನಿಂದ ಎಷ್ಟೊಂದು ದುಃಖ ಪಟ್ಟಿದ್ದೀನಿ ಗೊತ್ತಾ ನಾನು. ನೀನು ನನ್ನ ಜೊತೆಯಲ್ಲಿಯೇ ಇರಬೇಕು ಎಂದಳು.
ಅದ್ಹೇಗೆ ಆಗುತ್ತೆ ಪ್ರಕು, ಇವಾಗ ಭೇಟಿಯಾಗಿದ್ದೀವಲ್ಲ ಹಾಗೆ ಭೇಟಿಯಾಗೋಣ ಸಾಕು ಎಂದಳು. ಅದೆಲ್ಲ ನನಗೆ ಗೊತ್ತಿಲ್ಲ ಅಕ್ಕ, ನೀನೇ ಅವತ್ತು ಹೇಳಿದ್ಯಲ್ಲ ನಾವಿಬ್ಬರೂ ಒಟ್ಟಿಗೆ ಮಲಗಲಿಲ್ಲ ಎಂದು, ನಾನು ನಿನ್ನ ಜೊತೆ ಮಲಗಬೇಕು ಎಂದಳು. ಅವಳ ಮುಗ್ಧ ಮಾತಿಗೆ ಹಣೆ ಬಡಿದುಕೊಂಡಳು ಚಿನ್ನು. ಸರಿ ಆಯ್ತು, ಸಂಜೆ ನಿನ್ನನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗ್ತೀನಿ ಎಂದು ಸಿಂಚನ ಹೇಳಿದರೆ, ಅಕ್ಕ ನನ್ನನ್ನು ಒಂದು ಸಾರಿ ನಿನ್ನ ಬೈಕಿನಲ್ಲಿ ಕೂರಿಸಿಕೊಂಡು ಸುತ್ತಾಡಿಸು ಎಂದಳು ಮುಖ ಚಿಕ್ಕದು ಮಾಡಿ. ಅವಳ ಮಾತಿಗೆ ನಗು ಅಳು ಎರಡೂ ಒಟ್ಟೊಟ್ಟಿಗೆ ಬಂತು ಸಿಂಚನಾಳಿಗೆ. ಒಡನೆಯೇ ಅವಳನ್ನು ತಬ್ಬಿದಳು. ಅಕ್ಕ ಆದ್ರೆ ಈ ಹಳ್ಳಿ ಗುಗ್ಗುನ ನೀನ್ಯಾಕೆ ಬೈಕಿನಲ್ಲಿ ಕೂರಿಸಿಕೊಂಡು ಬಂದೆ? ಇವಳನ್ನು ಇನ್ಯಾವತ್ತೂ ನೀನು ಬೈಕಿನಲ್ಲಿ ಕೂರಿಸಿಕೊಳ್ಳಬೇಡ, ಇವಳಿಗೆ ಕೊಬ್ಬು ಜಾಸ್ತಿ ಚಿನ್ನುಳನ್ನು ಸಿಂಚನ ಬೈಕಿನಲ್ಲಿ ಕೂರಿಸಿಕೊಂಡು ಬಂದದ್ದು ಸಹಿಸಲಾಗದೆ ಹೊಟ್ಟೆ ಉರಿಯಿಂದ ಹಾಗೆ ಹೇಳುತ್ತಿದ್ದಾಳೆ ಪ್ರಕೃತಿ. ಆದರೆ ಸೊರ್ ಸೊರ್ ಎನ್ನುವುದು ಮಾತ್ರ ನಿಂತಿರಲಿಲ್ಲ. ಏನು ಹೇಳ್ದೆ? ಯಾರಿಗೆ ಕೊಬ್ಬು? ನಿನಗೆ ಕೊಬ್ಬು, ನಿಮ್ಮಪ್ಪನಿಗೆ ಕೊಬ್ಬು, ನಿಮ್ಮಮ್ಮನಿಗೆ ಕೊಬ್ಬು, ನಿಮ್ಮ ಇಡೀ ಫ್ಯಾಮಿಲಿಗೆ ಕೊಬ್ಬು ಸಿಂಚನ ಅಕ್ಕನನ್ನು ಬಿಟ್ಟು. ನಾನು ಸುಮ್ಮನೆ ಇದ್ದೀನಿ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೀಯಾ, ನೀನು ಕೊಬ್ಬಿನ ರಾಣಿ ಎಂದಳು ಚಿನ್ನು. ನನ್ನ ಫ್ಯಾಮಿಲಿ ಬಗ್ಗೆನೇ ಮಾತಾಡ್ತೀಯಾ, ನಿಮ್ಮ ಫ್ಯಾಮಿಲಿಯವರಿಗೆ ಕೊಬ್ಬು ನಿಮ್ಮಣ್ಣ ಎಂದು ಹೇಳಲು ಬಂದವಳು ಆದರೆ ಪ್ರಕೃತಿಯ ಮಾತು ಗಂಟಲಿನಲ್ಲಿಯೇ ಉಳಿಯಿತು. ಇಬ್ಬರ ಜಗಳವನ್ನು ನೋಡಿದವಳು ಸ್ವಲ್ಪ ಸುಮ್ಮನೆ ಇರ್ತೀರಾ ಇಬ್ಬರೂ ಎಂದು ಗದರಿ ಪ್ರಕೃತಿಯ ಕಡೆ ತಿರುಗಿ ನೋಡು ಪ್ರಕು, ಇಲ್ಲಿ ಯಾರೂ ಹಳ್ಳಿ ಗುಗ್ಗುಗಳಿಲ್ಲ, ಆ ರೀತಿಯೆಲ್ಲ ಮಾತನಾಡಬಾರದು, ಹಳ್ಳಿಯವರು ಕೂಡ ಹೃದಯವಂತರಾಗಿರುತ್ತಾರೆ. ಇನ್ನೊಂದು ಬಾರಿ ಚಿನ್ನು ಬಳಿ ಜಗಳ ಆಡಬಾರದು, ಇಬ್ಬರೂ ಒಳ್ಳೆಯ ಫ್ರೆಂಡ್ಸ್ ಅಷ್ಟೇ ಎಂದು ಹೇಳಿದವಳು ಚಿನ್ನು ಕಡೆ ತಿರುಗಿ ಚಿನ್ನು ಅವಳು ಮುಂಗೋಪಿ, ಏನು ಮಾತಾಡ್ತೀನಿ ಎನ್ನುವುದು ತಿಳಿಯುವುದಿಲ್ಲ, ಅವಳ ಹಠ ನಿನಗೆ ಗೊತ್ತಿಲ್ವಾ, ನೀನು ಅಷ್ಟೇ ಇನ್ನೊಂದು ಸಲ ಹಾಗೆ ಮಾತನಾಡಬಾರದು ಎಂದು ಇಬ್ಬರಿಗೂ ಹೇಳಿ ಆಫೀಸಿಗೆ ಟೈಮ್ ಆಯ್ತು ಎಂದು ಹೊರಟಳು ಸಿಂಚನ. ಮುಂದುವರಿಯುವುದು.